ಹುಸ್ಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಡಾಕ್ಟರ್ SBR ರಮೇಶ್ಗೆ ಬೆಳ್ಳಿಗದೆ ನೀಡಿ ಸನ್ಮಾನ ಮಾಡಲಾಯಿತು. ಹೈಟೆಕ್ ಗ್ರಾಮ ಪಂಚಾಯಿತಿ ಕಟ್ಟಡ ಮತ್ತು ನಾಡಪ್ರಭು ಕೆಂಪೇಗೌಡರ ಕಂಚಿನ ಪ್ರತಿಮೆಗೆ ಸಿ ನಂಜಾವಧೂತ ಸ್ವಾಮೀಜಿ ಮತ್ತು ಯಲಹಂಕ ಕ್ಷೇತ್ರದ ಜನಪ್ರಿಯ ಶಾಸಕರಾದ SR Vishwanath ಹಾಗೂ ಹುಸ್ಕೂರು ಗ್ರಾಮ ಪಂಚಾಯಿತಿ ಜನಪ್ರಿಯ ಅಧ್ಯಕ್ಷರಾದ ಡಾಕ್ಟರ್ SBR ರಮೇಶ್ ಸೇರಿ ಲೋಕಾರ್ಪಣೆಗೊಳಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಯಲಹಂಕ ಶಾಸಕರಾದ ವಿಶ್ವನಾಥ್, ನೆಲಮಂಗಲ ಯಲಹಂಕ ಸೇರಿರುವ ಸ್ಥಳದಲ್ಲಿ ಹುಸ್ಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಡಾಕ್ಟರ್ SBR ರಮೇಶ್ ಹಾಗೂ ಸದಸ್ಯರು ನಾಡಪ್ರಭು ಕೆಂಪೇಗೌಡರ ಕಂಚಿನ ಪ್ರತಿಮೆ ಜೊತೆಗೆ ಗ್ರಾಮಸ್ಥರಿಗೆ ಅರಿವು ಕೇಂದ್ರ, ಗ್ರಂಥಾಲಯ, ವಿಎ ಕಚೇರಿ, ಅಂಚೆ ಕಚೇರಿ, ಸಂಜೀವಿನಿ ಭವನ, ಗ್ರಾಮವನ್ ಕೇಂದ್ರ, ಸಂಜೀವಿನಿ ಭವನ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ, ಬಯಲು ಸಭಾಂಗಣ ಸೇರಿದಂತೆ ಅನೇಕ ಇಲಾಖೆಗಳ ಕಚೇರಿಗಳು ಒಂದೇ ಸೂರಿನ ಆವರಣದಲ್ಲಿ ಬಂದಿದೆ. ನಾನು ಕಂಡ ಅನೇಕ ಸೌಲಭ್ಯಗಳಿರುವ ಮಾದರಿ ಗ್ರಾಮ ಪಂಚಾಯಿತಿ ಇದಾಗಿದ್ದು, ಡಾಕ್ಟರ್ SBR ರಮೇಶ್ ಬಹಳಷ್ಟು ಪರಿಶ್ರಮ ಪಟ್ಟು ಈ ಕೆಲಸವನ್ನ ಮಾಡಿದ್ದಾರೆ. ಅಭಿವೃದ್ಧಿ ಮಾಡುವಾಗ ಟೀಕೆಗಳಿಗೆ ತಲೆಕೆಡಿಸಿಕೊಳ್ಳದೆ ಕೆಲಸ ಮಾಡಿದರೆ ಸಮಾಜದಲ್ಲಿ ಹೆಸರು ಶಾಶ್ವತವಾಗಿ ಉಳಿಯಲಿದೆ. ಆ ನಿಟ್ಟಿನಲ್ಲಿ ಹುಸ್ಕೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರು ಅದ್ಭುತ ಕೆಲಸಗಳನ್ನು ಮಾಡಿ ರಾಜ್ಯಕ್ಕೆ ಮಾದರಿಯಾಗಿದ್ದು, ಅಭಿವೃದ್ಧಿಗೆ ಯಾವುದೇ ಪಕ್ಷವಿಲ್ಲ, ಪಕ್ಷಾತೀತವಾಗಿ ಕೆಲಸ ಮಾಡಬೇಕು. ಈಗಿನ ರಾಜ್ಯ ಸರ್ಕಾರದಲ್ಲಿ ಸ್ವಲ್ಪ ಹಿನ್ನಡೆಯಾಗಿದೆ. ಅಧಿವೇಶನ ಮುಗಿದ ನಂತರ ಅನುದಾನ ಬರಬಹುದು. ಆ ಸಮಯದಲ್ಲಿ ಮತ್ತಷ್ಟು ಕೆಲಸ ಮಾಡುತ್ತೇನೆಂದು ತಿಳಿಸಿದರು.
ಇವತ್ತು ನಾನು ಯಲಹಂಕ ವಿಧಾನಸಭಾ ಕ್ಷೇತ್ರದ ದಾಸನಪುರ ಹೋಬಳಿಯ ಹುಸ್ಕೂರು ಗ್ರಾಮ ಪಂಚಾಯಿತಿ ಕಟ್ಟಡದ ಜೊತೆಯಲ್ಲಿ ಅನೇಕ ಸೌಲಭ್ಯಗಳನ್ನು ಕೊಡ್ತಕ್ಕಂಥ ಕಚೇರಿಗಳನ್ನು ಉದ್ಘಾಟನೆ ಮಾಡಿದ್ದೀವಿ ಮತ್ತು ನಾಡಪ್ರಭು ಕೆಂಪೇಗೌಡರ ಕಂಚಿನ ಪ್ರತಿಮೆಯನ್ನು ಕೂಡ ಈ ಒಂದು ಮೈದಾನದಲ್ಲಿ ಅನಾವರಣವನ್ನು ಪರಮಪೂಜ್ಯ ನಿರ್ಮಲಾನಂದನಾಥ ಸ್ವಾಮೀಜಿಗಳು, ಪರಮಪೂಜ್ಯ ನಂಜಾವಧೂತ ಸ್ವಾಮೀಜಿಗಳು ಮತ್ತು ಸೋಮನಾಥ ಸ್ವಾಮೀಜಿಗಳು ಮತ್ತು ಎಲ್ಲ ಗಣ್ಯರ ಸಮ್ಮುಖದಲ್ಲಿ ಉದ್ಘಾಟನೆ ಮಾಡಿದ್ವಿ. ನಾನು ಕೂಡ ಅನೇಕ ಕ್ಷೇತ್ರಗಳಲ್ಲಿ ಪ್ರವಾಸವನ್ನು ಮಾಡಿದ್ದೀನಿ. ಇವತ್ತು ರಾಜ್ಯದಲ್ಲಿ ಹೆಂಗೆ ವಿಧಾನಸೌಧ ಇರ್ತದೆ, ಕ್ಷೇತ್ರದಲ್ಲಿ ಮಿನಿ ವಿಧಾನಸೌಧ ಇರ್ತದೆ, ಅಂದರೆ ಎಲ್ಲ ಕಚೇರಿಗಳು ಒಂದು ಕಡೆ ಕೆಲಸ ಮಾಡ್ತದೆ. ಇದನ್ನು ನಾನು ಹುಸ್ಕೂರು ಗ್ರಾಮ ಪಂಚಾಯತಿಯಲ್ಲಿ ನೋಡಿದೆ. ನಾನು ಬಹುಶಃ ಈ ಥರ ಗ್ರಾಮ ಪಂಚಾಯತಿಯಲ್ಲಿ ಒಂದೇ ಕಟ್ಟಡದಲ್ಲಿ ಅನೇಕ ಕಚೇರಿಗಳನ್ನು ಮಾಡಿರ್ತಕ್ಕಂಥದ್ದು ರಾಜ್ಯದಲ್ಲೇ ಇದು ಮೊದಲು ಅಂತೇಳಿ ಅನಿಸ್ಬೋದು.
ನಮ್ಮ ಈ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಂತ ಡಾಕ್ಟರ್ ರಮೇಶ್ ಅವರು ಮತ್ತು ಅವರ ತಂಡ ಏನಿದೆ, ಗ್ರಾಮ ಪಂಚಾಯತಿ ಸದಸ್ಯರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕೆಂದರೆ ನಾವು ಎಷ್ಟು ದಿನ ಅಧಿಕಾರದಲ್ಲಿ ಇರ್ತೀವಿ ಅಂತಕ್ಕಂಥದ್ದು ಮುಖ್ಯ ಅಲ್ಲ, ಅಧಿಕಾರ ಅವಧಿಯಲ್ಲಿ ಏನು ಕೆಲಸವನ್ನು ಮಾಡಿದ್ದೀವಿ, ಜನೋಪಯೋಗಿ ಕೆಲಸವನ್ನು ಮಾಡಿದ್ದೀವಿ ಅಂತಕ್ಕಂಥದ್ದು ಭಾಳ ಪ್ರಮುಖ. ಇದು ಮಾದರಿ ಪಂಚಾಯತಿ ಆಗಿದೆ. ಈ ಪಂಚಾಯತಿ ಥರ ಬೇರೆ ಪಂಚಾಯತಿಗಳು ಕೂಡ ಇದನ್ನು ಅಳವಡಿಸ್ಕೊಳ್ಬೇಕು ಅಂತಕ್ಕಂಥ ಮಾತನ್ನು ನಾನು ಬೇರೆ ಕಡೆ ಕೂಡ ಹೇಳೋನಿದ್ದೀನಿ. ನಿಜಕ್ಕೂ ಕೂಡ ನಮಗೆ ಖುಷಿ ಆಗ್ತದೆ, ಈ ಥರ ಒಂದು ಗ್ರಾಮ ಪಂಚಾಯತಿಯಲ್ಲಿ ಇಷ್ಟೊಂದು ದೊಡ್ಡ ಕಟ್ಟಡಗಳು, ಈ ಕಚೇರಿಗಳು, ಇದನ್ನು ನಾನು ಪ್ರಶಂಸನೀಯ ಮತ್ತು ಇದೊಂದು ಮಾದರಿ.
ಹೊಂಸಂದ್ರ ಗ್ರಾಮ ಪಂಚಾಯತಿಯ ಮಾಜಿ ಸದಸ್ಯರು ಆದಂಥ ನಾಗರಾಜಯ್ಯನವರು.
ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಹುಸ್ಕೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಡಾಕ್ಟರ್ SBR ರಮೇಶ್, ಶಾಸಕರ ಸಹಕಾರ, ಸದಸ್ಯರುಗಳ ಬೆಂಬಲದೊಂದಿಗೆ ನಾನು ಇಲಾಖೆಗಳ ಸೇವೆಗಳು ಒಂದೇ ಕಡೆ ಸಿಗುವ ಮಾದರಿ ಪಂಚಾಯಿತಿ ಕಟ್ಟಡ ನಿರ್ಮಾಣದ ಜೊತೆಗೆ ನಾಡಪ್ರಭು ಕೆಂಪೇಗೌಡರ ಪ್ರತಿಮೆ ನಿರ್ಮಾಣ ಮಾಡಿರುವುದು ಸಂತೋಷ ತಂದಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಏನು ಹೇಳೋದಿಲ್ಲ, ಕಷ್ಟಪಟ್ಟು ಮಾಡಿದ್ದೀವಿ. ಜನಗಳಿಗೆ ಅನುಕೂಲ ಆಗಲಿಲ್ಲ. ಒಂದೇ ಸೂರಿನಲ್ಲಿ 10 ಕಾರ್ಯಕ್ರಮಗಳು ಸಿಗೋಂಥದ್ದು ಮಾಡಿದ್ದೀವಿ. ಮೊದಲೇನಾಗೋದು, ಅಲ್ಲೆಲ್ಲ ಹೋಗ್ಬೇಕಾಗಿತ್ತು, ಬಸ್ ಹಿಡಿಬೇಕಾಗಿತ್ತು, ಅವ್ರನ್ನ ಇದು ಮಾಡಬೇಕಾಗಿತ್ತು. ಅದ್ಯಾವುದೂ ಇಲ್ಲ, ಎಲ್ಲ ಒಂದೇ ಸೂರಿನಡಿಯಲ್ಲಿ. ಒಂದು ಪಂಚಾಯತಿಗೆ ಬಂದರೆ ಪ್ರತಿಯೊಂದು ವಿಚಾರಗಳು, ನಮ್ಮ ಬೇಸಿಕ್ ಏನೇನು ನಮ್ಮ ರೈತರಿಗಿರ್ಬೋದು, ಜನಗಳಿಗಿರ್ಬೋದು, ಅದೆಲ್ಲ ಒಂದೇ ಜಾಗದಲ್ಲಿ ಸಿಗೋ ರೀತಿ ಮಾಡಿದ್ದೀವಿ. ಅದೇ ರೀತಿ ಇವತ್ತು ಹುಸ್ಕೂರು ಗ್ರಾಮ ಪಂಚಾಯತಿಯಲ್ಲಿ ಹೈಟೆಕ್ ಕಟ್ಟಡ ಕಟ್ಟಿ ಪ್ರತಿಯೊಂದು ಆ ಕಟ್ಟಡದಲ್ಲಿ ಸಿಗೋ ಅಂಥ ವಿಶ್ವಾಸ ಮಾಡಿದ್ದೀವಿ. ಜೊತೆಗೆ ನಾಡಪ್ರಭು ಕೆಂಪೇಗೌಡರ ಒಂದು ಪ್ರತಿಮೆ ಕೂಡ ಮಾಡಿದ್ದೀವಿ. ಅದು ನಮ್ಮ ಒಂದು ಮರೆಯಲಾರದಂಥ ಒಂದು ದಿನ ಇವತ್ತು.
ಯಾರ್ಯಾರ ಸಹಕಾರ ತುಂಬ?
ಈಗ ನಮಗೆ ಮುಖ್ಯವಾಗಿ ನಮ್ಮ ಯಲಹಂಕ ಶಾಸಕರಾದಂಥ, ಜನಪ್ರಿಯ ಶಾಸಕರಾದಂಥ ವಿಶ್ವಣ್ಣನವರ ಸಂಪೂರ್ಣ ಸಹಕಾರ ಇರೋದ್ರಿಂದ ನಾವು ಇದನ್ನೆಲ್ಲ ಮಾಡೋಕ್ಕಾಯ್ತು. ಅದ್ರ ಜೊತೆಗೆ ನಮ್ಮ ಸದಸ್ಯರು ಏನಿರ್ಬೋದು, ಒಬ್ಬ ಅಧ್ಯಕ್ಷರು ಸದಸ್ಯರು ಅನ್ನೋ ಭೇದ ಭಾವ ಇಲ್ಲದೆ ಸಪೋರ್ಟ್ ಮಾಡ್ಯವ್ರೆ. ಅವ್ರ ಸಪೋರ್ಟ್ ಇಲ್ಲದಿದ್ರೆ ನಾವು ಇವತ್ತು ಇಷ್ಟೊಂದು ಬಿಲ್ಡಿಂಗ್ ಮಾಡೋಕ್ಕಾಗ್ತಿಲ್ಲ. ಅವರ ಸಂಪೂರ್ಣ ಸಹಕಾರನೂ ನಮಗೆ ಸಿಕ್ಕಿರೋದ್ರಿಂದ, ಜೊತೆಗೆ ಸಂಪನ್ಮೂಲ ಕ್ರೋಢೀಕರಣ ಏನು ಮಾಡಬೇಕು, ಈ ಬಿಲ್ಡಿಂಗಿಗೆ ಏನೇನು ಆಗಬೇಕು, ಅದನ್ನೆಲ್ಲ ಒಂದು ವ್ಯವಸ್ಥಿತವಾಗಿ ನಾವು ಎಲ್ಲೂ ಪೋಲಾಗದೆ ರೀತಿ ಇದನ್ನು ಮಾಡಿರೋದ್ರಿಂದ ಇವತ್ತೊಂದು ಒಳ್ಳೆ ಪಂಚಾಯತಿ ಕಟ್ಟೋಕ್ಕೆ ನಮಗೊಂದು ಖುಷಿ ಅಂತ ಅನ್ನಿಸ್ತದೆ.
ಅಧಿವೇಶನದಲ್ಲೂ ಚರ್ಚೆ ಮಾಡಬೇಕು.
ಪುಣ್ಯ ಇವತ್ತು ನಮ್ಮ ಪಂಚಾಯತಿಯಲ್ಲಿ ಮಾಡಲಾಗಿ ಮಾಡಿದ್ದೀವಿ. ಈಗೂ ಒಂದು ಪಂಚಾಯತಿನ ಮಾಡ್ಬೋದು, ಅದರ ಸಂಪನ್ಮೂಲ ಬಳಸ್ಕೊಂಡು ಪಂಚಾಯತಿ ಮಾಡ್ಬೋದು ಅನ್ನೋದಕ್ಕೆ ನಾವು ಒಂದು ರೋಲ್ ಒಂದು ಏನಂದರೆ ಒಂದು ಮಾದರಿ ಆಗಿರ್ತದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ.
ನಿಮ್ಮ ಹೆಸರು ಸರ್?
ರಮೇಶ್ ಅಂತ, ಹುಸ್ಕೂರು ಗ್ರಾಮ ಪಂಚಾಯತಿ ಅಧ್ಯಕ್ಷ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.